ಬಂಧುಗಳೇ, ನಾವೆಲ್ಲರೂ ನೋಡ್ತಾ ಇದ್ರಿ, ಈ ಒಂದು ಸ್ನೇಹಮಯ ಪ್ರೀತಿ ವಿಶ್ವಾಸದಿಂದ ಯಾವತ್ತೂ ನಗನಗುತ್ತಾ ಇರ್ಲಿ ಅಂತ ಅಂದ್ಬಿಟ್ಟು ನಾವೆಲ್ಲರೂ ಕೂಡ ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದೇವೆ. ಹಾಗಾಗಿ ಅವರ ಪ್ರೀತಿಯ ಮಡದಿ ಸಹ ವೇದಿಕೆಗೆ ಬರಬೇಕು ಅಂತ ಅಂದ್ಬಿಟ್ಟು ನಾವೆಲ್ಲರೂ ಒತ್ತಾಯ ಮಾಡ್ತಾ ಇದ್ದೇವೆ. ದಯಮಾಡಿ ವೇದಿಕೆಗೆ ಬರಬೇಕು. ಅವರು ಈ ಒಂದು ಕೇಕ್ ಕಟ್ ಮುಖಾಂತರವಾಗಿ ಇದ್ದಾರೆ. ತಮ್ಮೆಲ್ಲರೂ ಆಶೀರ್ವಾದ ಅವ್ರ ಮೇಲೆ ಅಂದ್ಬಿಟ್ಟು ನಾವು ಆಶೀರ್ವಾದ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅವರು ಚಪ್ಪಾಳೆ ಮುಖಾಂತರವಾಗಿ ಅವರನ್ನ ಖುಷಿಯಿಂದ ಹೀಗೆ ನೂರಾರು ವರ್ಷಗಳ ಕಾಲ ಜನ್ಮ ದಿನವನ್ನ ಆಚರಿಸಿಕೊಳ್ಳಿ ಅಂತ ಹೇಳೋಣ ಬಂಧುಗಳೇ. ಹಾಗೇನೆ ಅವರ ಪುತ್ರರು ವೇದಿಕೆಗೆ ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ದಾರೆ ಬಂಧುಗಳೇ. ಹೀಗೆ ಸಮಾಜ ಸೇವೆ, ಸಾರ್ವಜನಿಕ ಒಟ್ಟಿಗೆ ದಿನನಿತ್ಯವೂ ಅವರ ಸಹಕಾರದೊಂದಿಗೆ ನಡೆಯಲಿ. ಪ್ರತಿಯೊಬ್ಬ ಮನೆ ಮಗನಾಗಿ ಅವರು ಇದೇ ರೀತಿ ಶುಭ ಹಾರೈಸಿಕೊಳ್ಳುವ ಮುಖಾಂತರವಾಗಿ ಅವರಿಗೆ ಜನ್ಮದಿನ ಆಗ್ಲಿ ಹಾರಸ್ಲಿ ಅಂತ ಅಂದ್ಬಿಟ್ಟು ವೇದಿಕೆ ಸಾಕ್ಷಿ ಆಗ್ತಾ ಇದೆ ಬಂಧುಗಳೇ. ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಹಕಾರ ಮತ್ತು ಆಶೀರ್ವಾದ ಇರ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ ಬಂಧುಗಳೇ. ಹೀಗೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥವ್ರು ಕೂಡ ಇದಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಊರಿನ ಪ್ರಮುಖರು ಮತ್ತು ಸ್ನೇಹಿತರು ಮತ್ತು ಅವರ ಕುಟುಂಬ ವರ್ಗ.
ನನ್ನ ಹುಟ್ಟುಹಬ್ಬ, ನಮ್ಮ ತಂದೆ ತಾಯಿ ಆಶೀರ್ವಾದ, ನಮ್ಮ ಗುರಿಯರ ಆಶೀರ್ವಾದ ಹಾಗೂ ನನ್ನ ಸ್ನೇಹಿತರ ಆಶೀರ್ವಾದದಿಂದ ಇವತ್ತು ನಿಮ್ಗಳ ಹೃದಯದಲ್ಲಿದ್ದೀನಿ. ಅದೇ ರೀತಿಯಾಗಿ ಏನಿವತ್ತು ನನ್ನ ಒಂದು ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಕ್ಕೆ ಬಂದಿದ್ರಿ, ತಮ್ಮೆಲ್ಲರಿಗೂ ಮೊದಲಿಗೆ ಸ್ವಾಗತವನ್ನ ಕೋರ್ಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇಲ್ಲಿ ನಮ್ಮ ಮಹನೀಯರಿದ್ದಾರೆ ಮುಖ್ಯ ಅತಿಥಿಗಳಾಗಿ. ಇಲ್ಲಿ ಬಂದಿರೋರು ಎಲ್ಲರೂ ಸಹ ನನ್ನ ಹೃದಯದಲ್ಲಿರೋರೆ, ಎಲ್ಲ ನನಗೆ ಮುಖ್ಯ ಅತಿಥಿಗಳೇ. ಅವ್ರ ಗುರಿಯರು ಇರ್ಬೋದು, ಸ್ನೇಹಿತರು ಇರ್ಬೋದು, ದೊಡ್ಡವರು ಚಿಕ್ಕವರು ಯಾರೇ ಇರ್ಲಿ, ನಾನು ಅವರಲ್ಲಿ ಹೃದಯದಲ್ಲಿ ಯಾವತ್ತೂ ಇರ್ತೀನಿ ಅಂತ ಹೇಳ್ತಾ ಈ ನನ್ನ ಒಂದು ಹುಟ್ಟಿದ ದಿನ ತಂದು ತಮ್ಮೆಲ್ಲರ ಮುಂದೆ ಪ್ರಮಾಣ ಮಾಡ್ತಾ, ನಿಮ್ಮ ಕಷ್ಟ ಸುಖಗಳಲ್ಲಿ ಸದಾ ಸೇವೆ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ, ನಿಮ್ಗಳ ಆಶೀರ್ವಾದ ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.